ಜಗಳೂರು ತಾಲೂಕಿನ ದೇವಿಕೆರೆ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ವಿರುದ್ಧ ವಿದ್ಯಾರ್ಥಿಗಳು ತರಗತಿಗೆ ಬಹಿಷ್ಕರಿಸಿ ಹಾಗೂ ಪೋಷಕರು ಮತ್ತು ಗ್ರಾಮಸ್ಥರು ರಸ್ತೆ ತಡೆದು ಮುಖ್ಯ ಶಿಕ್ಷಕಿ ವಿರುದ್ಧ ಘೋಷಣೆ ಕೂಗಿ ಗುರುವಾರ ಮಧ್ಯಾಹ್ನ ಪ್ರತಿಭಟನೆ ನಡೆಸಿದರು.
ಕೊಡ್ಲೇಬೇಕು ಸರ್, ಇಲ್ಲ ಅಗ್ಲ ಅಗ್ಲ ಜನಗಳು ಅಂತ ಕರೀತಾರೆ ಸರ್ ಅವ್ರು ದಾರಿ ಒಳಗೆ.
ಕ್ಲಾಸ್ ರೂಮಿಂದ ಕರೀತಾರೆ.
ಸ್ಕೂಲಿಗೆ ಎಂಟೂವರೆ, 7:30 ಸ್ಕೂಲಿಗೆ ಬಂದು.
ಇನ್ನು ಮುಖ್ಯ ಶಿಕ್ಷಕಿ ಅರ್ಜುಮಂದ್ ಬಾನು ಅವರು ವಿದ್ಯಾರ್ಥಿಗಳಿಗೆ ಸರ್ಕಾರಿ ಸೌಲಭ್ಯಗಳಾದ ಶೂ, ಸಮವಸ್ತ್ರಗಳನ್ನು ಸಮರ್ಪಕವಾಗಿ ವಿತರಿಸುತ್ತಿಲ್ಲ. ಕಳೆದ ವರ್ಷದಲ್ಲಿನ ಶೂಗಳನ್ನು ವಿತರಿಸಿದ್ದಾರೆ. ಅಲ್ಲದೆ ಕುಡಿಯುವ ನೀರು, ಮೂಲಭೂತ ಸೌಕರ್ಯ ಮರೀಚಿಕೆಯಾಗಿವೆ. ಇನ್ನು ಅನಧಿಕೃತವಾಗಿ 500 ರೂಪಾಯಿ ವಸೂಲಿ ಮಾಡುತ್ತಿದ್ದಾರೆ. ಪ್ರಶ್ನಿಸಿದರೆ ಭಯಪಡಿಸುತ್ತಾರೆ ಎಂದು ವಿದ್ಯಾರ್ಥಿಗಳು ಗಂಭೀರವಾಗಿ ಆರೋಪಿಸಿದ್ದಾರೆ.
ಅವರು ಏನು ಮಾಡ್ತಾ ಇಲ್ಲ. ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ಸ್ಕೂಲಿಗೆ ಬರ್ತಾರೆ ಸರ್. ಅದಕ್ಕೆ ನಾವು ಸಹಾಯ ಬೇಕು ಸರ್ ಇವಾಗ.
ನಮಗೆ ಯಾವ ವ್ಯವಸ್ಥೆ ಇಲ್ಲ, ಶೌಚಾಲಯ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. HM ತಿಂಗಳಿಗೆ ಒಂದೇಟ್ ಬರ್ತಾರೆ. ಏನಂತ ಕೇಳಿದ್ರೆ ಶೂನು ಕೊಟ್ಟಂಗಿಲ್ಲ. ಕೊಟ್ಟು ಹಳೆ ಕಿತ್ಕೊಂಡೋಗ ಕೊಡ್ರಿ ಅಂತಂದ್ರೆ ಬೈಕ್ ಕಳಿಸ್ತಾರೆ. 500 ರೂಪಾಯಿ ಫೀಸ್ ಇಸ್ಕೊಂತಾರೆ ತಿಂಗಳ ತಿಂಗಳ. ಬಡವ್ರ ಮಕ್ಳು ಇರ್ತಾರೆ, ಅವ್ರಿಗೆಲ್ಲ ಯಾರು ನ್ಯಾಯ ಕೊಡ್ಸ್ಬೇಕಂತ ನಾವು ಬಂದು ಕುತ್ಕೊಂಡಿವಿ. ನಮಗೆ ನ್ಯಾಯ ಕೊಡಿಸ್ಬೇಕು ನೀವು.
ಅಲ್ಲ, 500 ರೂಪಾಯಿ ಯಾಕೆ ಇಸ್ಕೊಂತಾರ ಅವರು?
ಅವ್ರು ಗೊತ್ತಿಲ್ಲ, ಒಟ್ಟು ಇಸ್ಕೊಂಡಾರ. ಫೀಸ್ ಅಂತ ಇಸ್ಕೊಂತಾರೆ.
ಮೊಟ್ಟೆ, ಹಾಲು ಎಲ್ಲ ಕೊಡ್ತಾರೆ.
ಬಿಸಿ ಕಳಿಸಿ ಮಾರಕಚ್ಚಾರಂತೆ.
ಒಂದು ವರ್ಷ ಹಾಲು ಕೊಟ್ಟಿಲ್ಲ, ಮೊಟ್ಟೆನೂ ಕೊಟ್ಟಿಲ್ಲ.
ಮೊಟ್ಟೆ ಮೊಟ್ಟೆನೂ ಕೊಡಲ್ಲ, ಹಾಲು ಕೊಡಲ್ಲ. ಈಗ ಹಾಲು ಪೌಡರ್ ಬಂದಂದ್ರೆ ಕಳಿಸ್ತಾರೆ ಸರ್.
ಹೇಳ್ರಿ. ನಿಮ್ಮ ಮುಖ್ಯ ಶಿಕ್ಷಕರ ಹೆಸರೇನಮ್ಮ?
ಅರ್ಜುಮಂತ್ ಬಾನು.
ನಿಮ್ಮ ಹೆಸರು?
ಈಗ ಕ್ಲಾಸಿಗೆ ಬರಲ್ಲ, ಸ್ಕೂಲಿಗೆ ಬರಲ್ಲ ಅವ್ರು.
ಸೌಲಭ್ಯ.
ಬರ್ತಾರೆ, ಫೀಸ್ ಕೇಳ್ತಾರೆ, ಬರ್ತಾರೆ, ಫೀಸ್ ಕೇಳ್ತಾರೆ.
ಅಲ್ಲಮ್ಮ, ಇದು
ಸರ್ಕಾರ ಏನಾದ್ರು ಕಳ್ಸಿದ್ರೆ ನಮ್ಗೆ ಏನೇನು ಕೊಟ್ಟಿಲ್ಲ.
ಖಾಸಗಿ ಶಾಲೆ ಅಲ್ಲ, ಗೌರ್ಮೆಂಟ್ ಶಾಲೆ.
ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಬಿಆರ್ಸಿ ಡಿಡಿ ಹಾಲಪ್ಪ ಭೇಟಿ ನೀಡಿ ಪ್ರತಿಭಟನೆ ತಿಳಿಗೊಳಿಸಿ ಶಾಲೆ ಆವರಣದಲ್ಲಿ ಸಭೆ ನಡೆಸಿ ಕಳೆದ 6 ತಿಂಗಳ ಹಿಂದೆ ಮುಖ್ಯ ಶಿಕ್ಷಕಿ ವರ್ಗಾವಣೆ ಶಿಫಾರಸು ವರದಿ ಸಲ್ಲಿಸಲಾಗಿದೆ. ಆಯುಕ್ತರ ಹಂತದಲ್ಲಿ ಶಿಕ್ಷಣ ಇಲಾಖೆ ಅನ್ವಯ ತನಿಖೆ ನಡೆಸುತ್ತಿದ್ದಾರೆ. ಇದೀಗ ಡಿಡಿಪಿಐ ಅವರ ನಿರ್ದೇಶನದಂತೆ ಸಿಪಿಸಿ ಫಾರಂನಲ್ಲಿ ಸಹಿ ಮಾಡಿಸಿ ಶಾಲೆಯ ಹಿರಿಯ ಶಿಕ್ಷಕರಿಗೆ ಮುಖ್ಯ ಶಿಕ್ಷಕರ ಜವಾಬ್ದಾರಿ ಕಾರ್ಯಭಾರ ವಹಿಸಲಾಗಿದೆ. ಮುಖ್ಯ ಶಿಕ್ಷಕಿ ಅರ್ಜುಮಂದ್ ಬಾನು ಅವರಿಗೆ ಕಡ್ಡಾಯವಾಗಿ ರಜೆ ನೀಡಲಾಗಿದೆ. ವಿದ್ಯಾರ್ಥಿಗಳಿಗೆ ಅಗತ್ಯ ಸೌಲಭ್ಯ ಒದಗಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ನಾವು ಸ್ಟಾರ್ಟ್ ಮಾಡ್ತೀವಿ. ಮಕ್ಕಳಿಗೆ ಏನು ಸರ್ಕಾರದಿಂದ ಸೌಲಭ್ಯ ಸಿಗೋದಾಗಿರ್ಬೋದು, ಅದು ಮೊಟ್ಟೆ, ಪುಸ್ತಕ ಅಥವಾ ನೀವು ಹೇಳಿದಾಗ ಇನ್ನೇನು ಸರ್ಕಾರ ಸೌಲಭ್ಯಗಳು ಸಿಗಬೇಕು, ಅದೆಲ್ಲ ಸೌಲಭ್ಯಗಳ ಬಗ್ಗೆ ಆಲ್ರೆಡಿ ಕೊಟ್ಟಿದ್ದಾರೆ ಅನ್ಕೊಂಡಿದ್ವಿ. ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ಅದನ್ನು ನಾವು ಕೂಡ ಸರಿಪಡಿಸ್ತೀವಿ. ಸರಿಪಡಿಸಿ ಇದು ತುಂಬ ಅತ್ಯುತ್ತಮವಾಗಿರ್ತಕ್ಕಂಥ ಶಾಲೆ, ಭಾಳಷ್ಟು ವಿದ್ಯಾರ್ಥಿಗಳು ಕಲಿತು ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಶಾಲೆ. ಇವತ್ತಿಂದ ಕಡ್ಡಾಯ ರಜೆಯನ್ನು ಕಳಿಸ್ಕೊಡ್ತೀವಿ. ಇದು ದಯಮಾಡಿ ಇಲ್ಲಿಗೆ ಬಿಟ್ಟು ಮಕ್ಕಳು ಶಾಲೆಗೆ ಕ್ಲಾಸಿಗೆ ಹೋಗಲಿ ಅಂತ ವಿನಂತಿ ಮಾಡ್ತಿದ್ದೀವಿ.
ನೀವು ಇವತ್ತೇ 2 ದಿನ ರಜಾ ಹಾಕಿ.
ಒಂದು ನಿಮಿಷ, ಅದನ್ನ ಹೇಳ್ತೀನಿ. ಕಡ್ಡಾಯ ರಜೆ ಅಂದ್ರೆ ನಾವು
ಇಲ್ಲ ಅವರು ಈಗ ಕ್ಲೋಸ್ ಹಾಕಕ್ಕೆ ಇಲ್ಲಿ ತನ ಹಂಗ ಬರ್ಕೊಟ್ಟಿನಿ. ಎಲ್ಲ ಮನೆ ಮನೆ ಮುದ್ದೆ ತಿಂದಂತೆ.
ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಎಂಎಲ್ ನಾಗರಾಜ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಣುಕಮ್ಮ ಚಂದ್ರಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಗುರುಸ್ವಾಮಿ ನಾಗರಾಜ್, ಮುಖಂಡರಾದ ಶೃಂಗೇಶ್ ಸ್ವಾಮಿ ಸೇರಿದಂತೆ ಮತ್ತಿತರರಿದ್ದರು.